ವೇಶ್ಯಾವಾಟಿಕೆ ನಡೆಸುತ್ತಿದ್ದಂತಹ ಸ್ಪಾ ಮೇಲೆ ದಾಳಿಯನ್ನ ಮಾಡಿರುವಂತದ್ದು. ವೇಶ್ಯಾವಾಟಿಕೆ ನಡೆಸ್ತಾ ಇದ್ದ ಹೈಫೈ ಏರಿಯಾದ ಹೈಫೈ ಸ್ಪಾ ಮೇಲೆ CCB ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಇನ್ನ ವೇಶ್ಯಾವಾಟಿಕೆ ನಡೆಸುತ್ತಿದ್ದಂತಹ ಸ್ಪಾ ಮೇಲೆ ದಾಳಿ ನಡೆಸಿ ರಿಚ್ಮಂಡ್ ಟೌನ್ನ Pixies Spa ಮೇಲೆ ರೇಡ್ ಮಾಡಿರುವಂತದ್ದು. ಅಶೋಕನಗರ ಠಾಣಾ ವ್ಯಾಪ್ತಿಯ Pixies Spa, ಇನ್ನ ಸ್ವಾತಿ ಎಂಬಾಕೆಗೆ ಸೇರಿದಂತಹ ಹೈಫೈ ಸ್ಪಾ ಇದಾಗಿದೆ. ದಾಳಿಯ ವೇಳೆ ಬಂಗಾಳದ ಯುವತಿಯರು ಪತ್ತೆಯಾಗಿದ್ದಾರೆ. ಇನ್ನ ಓರ್ವನ ಬಂಧನ ಆಗಿದೆ. ಏಳು ಯುವತಿಯರ ರಕ್ಷಣೆ ಕೂಡ ಆಗಿರುವಂತದ್ದು. ನೋಡಿ, ಬೆಂಗಳೂರಿನಲ್ಲಿ ಸ್ಪಾ ಮತ್ತೆ ಮಸಾಜ್ ಪಾರ್ಲರ್ಗಳ ಹೆಸರಿನಲ್ಲಿ ಯಾವ್ಯಾವ ರೀತಿ ದಂಧೆಯನ್ನ ನಡೆಸ್ತಾ ಇರ್ತಾರೆ, ಯಾವ್ಯಾವ ರೀತಿ ಅಕ್ರಮಗಳನ್ನ ಮಾಡ್ತಾ ಇರ್ತಾರೆ, ಅಕ್ರಮ ಚಟುವಟಿಕೆಗಳ ತಾಣ ಆಗೋಗ್ಬಿಟ್ಟದೆ ಇಲ್ಲಿ ಬೆಂಗಳೂರಲ್ಲಿ. ಏನು ಅಂತಂದ್ರೆ ಈ saloon, spa, unisex saloon, spa, ಹಾಗೆ ಇನ್ನ ಏನು ಮಸಾಜ್ ಪಾರ್ಲರ್ ಆಗಿರ್ಬೋದು, ಇವೊಂಥರ ಅಕ್ರಮ ಚಟುವಟಿಕೆಗಳ ತಾಣ ಆದಂತೆ ಮಾರ್ಪಾಡಾಗ್ತಾ ಇರುವಂಥದ್ದು. ಇನ್ನ ಸಿಟಿ ಕ್ರೈಮ್ ಬ್ಯೂರೋ ಪೊಲೀಸರು ರಿಚರ್ಡ್ ಟೌನ್ ನಲ್ಲಿರುವಂತಹ Pixies Spa ಮೇಲೆ ದಾಳಿಯನ್ನ ಕೂಡ ನಡೆಸಿದ್ದಾರೆ. ಬಾಂಗ್ಲಾದೇಶದ ಯುವತಿಯರನ್ನ, ಏಳು ಜನ ಯುವತಿಯರನ್ನ ಈಗಾಗಲೇ ರಕ್ಷಣೆ ಮಾಡಿರುವಂತದ್ದು. ರಿಚ್ಮಂಡ್ ಟೌನ್ ನಲ್ಲಿದೆ ಈ ಒಂದು ಸ್ಪಾ. CCB ಅಧಿಕಾರಿಗಳು ಏಕಾಏಕಿ ದಾಳಿಯನ್ನ ಕೂಡ ನಡೆಸಿದ್ರು. ಸ್ವಾತಿ ಅನ್ನೋರಿಗೆ ಸೇರಿದಂತಹ ಸ್ಪಾ ಇದಾಗಿದೆಯಂತೆ. ಇನ್ನ ದಾಳಿ ವೇಳೆ ಪಶ್ಚಿಮ ಬಂಗಾಳದ ಯುವತಿಯರು ಪತ್ತೆಯಾಗಿದ್ರು. ಹಾಗೆ ಬೆಂಗಳೂರಲ್ಲಿ ಯುವತಿಯರಿಗೆ ತುಂಡುಡುಗೆಯನ್ನ ತೊಡಿಸಿ ಡ್ಯಾನ್ಸ್ ಮಾಡೋಕೆ ಬಿಡ್ತಾ ಇದ್ರಂತೆ. ಬೆಂಗಳೂರಿನ ಹಲವು ಡ್ಯಾನ್ಸ್ ಬಾರ್ಗಳ ಮೇಲೆ ಪೊಲೀಸರು ರೇಡ್ ಕೂಡ ಮಾಡಿರುವಂತದ್ದು. Brigade Blue, Club One, Rambha dance ಬಾರ್ಗಳ ಮೇಲೆ ದಾಳಿಯನ್ನ ಮಾಡಿರುವಂತದ್ದು. ಸುಮಾರು ಹದಿನೇಳಕ್ಕೂ ಹೆಚ್ಚು ಡ್ಯಾನ್ಸ್ ಬಾರ್ಗಳ ಮೇಲೆ ಪೊಲೀಸರು ರೇಡ್ ಮಾಡಿದ್ದಾರೆ. ಹಲವು ನಿಯಮಗಳ ಉಲ್ಲಂಘನೆಯನ್ನ ಮಾಡಿದೆ ಇಲ್ಲಿ ಈ ಬಾರ್ಗಳು. ಹೀಗಾಗಿ ಉಲ್ಲಂಘನೆ ಆರೋಪದ ಅಡಿಯಲ್ಲಿ ಪೊಲೀಸರು ದಾಳಿಯನ್ನ ಮಾಡಿರುವಂತದ್ದು. ಬೆಂಗಳೂರಿನ ಕಬ್ಬನ್ ಪಾರ್ಕ್, ಹಾಗೆ ಅಶೋಕನಗರ ಮತ್ತು ಎಸ್ ಜೆ ಪಾರ್ಕ್, ಅದರ ಜೊತೆಗೆ ಎಂಜಿ ರೋಡ್, ಬ್ರಿಗೇಡ್ ರೋಡ್ ಮತ್ತೆ ಉಪ್ಪಾರಪೇಟೆ ಸುತ್ತಲೂ ಕೂಡ ದಾಳಿಯನ್ನು ನಡೆಸಿದ್ದಾರೆ ಅಧಿಕಾರಿಗಳು. ಕೇಂದ್ರ ಮತ್ತು ಪಶ್ಚಿಮ ವಿಭಾಗದ ಡ್ಯಾನ್ಸ್ ಬಾರ್ಗಳ ಮೇಲೆ ರೇಡ್ ಆಗಿದೆ. ನಿಯಮ ಉಲ್ಲಂಘಿಸಿ ಡ್ಯಾನ್ಸ್ ಬಾರ್ಗಳ ಮೇಲೆ ಪ್ರಕರಣವನ್ನ ದಾಖಲು ಮಾಡಿರುವಂತದ್ದು. ನೋಡಿ, ಇಲ್ಲಿ ನಿಯಮ ಉಲ್ಲಂಘನೆ ಮಾಡಿದ್ವು. ಇತ್ತೀಚೆಗೆ bengaluru ಹೇಗಾಗಿದೆ ಅಂತಂದ್ರೆ pub, bar, dance, massage, spa, ಬರೀ ಇದೇ ರೀತಿಯ ಪ್ರಕರಣಗಳು ಜಾಸ್ತಿ ಆಗ್ತಾ ಇರುವಂತದ್ದು. ಆದ್ರೆ ಇವಕ್ಕೆಲ್ಲ ಕೂಡ ಕಂಟ್ರೋಲ್ ಮಾಡಕ್ಕೆ ಇವಾಗ CCB ಅಧಿಕಾರಿಗಳು ದಾಳಿಯನ್ನ ನಡೆಸಿರುವಂತದ್ದು. ಎಸ್, ಈ ದಾಳಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ ಅಂತ ನೋಡ್ತಾ ಹೋಗೋಣ. ಈ ಬಗ್ಗೆ ಅಪ್ಡೇಟ್ಸ್ ಅನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ಎಸ್ ಬಸವರಾಜ್, ನೋಡಿ, ಒಂದು ಕಡೆ ಹೈಫೈ ಸ್ಪಾದಲ್ಲಿ ವೇಶ್ಯಾವಾಟಿಕೆ ದಂಧೆ ನಡೆಸ್ತಾ ಇರುವಂತದ್ದು, ಇನ್ನೊಂದು ಕಡೆ ಬಾರ್ನಲ್ಲಿ ಅಕ್ರಮ ಚಟುವಟಿಕೆ ಕೂಡ, ಹಾಗೆ ಇನ್ನ ನಿಯಮ ಉಲ್ಲಂಘನೆ ಮಾಡಿ ಬಾರ್ಗಳನ್ನು ನಡೆಸ್ತಾ ಇರುವಂತದ್ದು. ಇನ್ನ ಈ ಕುರಿತಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ ಬಸವರಾಜ್?
ಕಾವ್ಯ, ನಿನ್ನೆ ನೈಟು CCB ಭರ್ಜರಿ ಕಾರ್ಯಾಚರಣೆ ಮಾಡಿರುವಂತದ್ದು. ಪ್ರಮುಖವಾಗಿ ಇತ್ತೀಚೆಗೆ ಬಂದಿರುವಂತಹ ದೂರಿನ ಆಧಾರದ ಮೇಲೆ ನಿನ್ನೆ ರಾತ್ರಿ ಸಡನ್ ವಿಸಿಟ್ ಮಾಡಿ ದಾಳಿಯನ್ನ ಮಾಡಿ ಪರಿಶೀಲನೆ ನಡೆಸುವಂತ ಕೆಲಸವನ್ನ CCB ಪೊಲೀಸರು ಮಾಡಿದ್ದಾರೆ. ಪ್ರಮುಖವಾಗಿ ಏನು ಸ್ಪಾ ಎಂಬ ಹೆಸರಿನಲ್ಲಿ ವೇಶ್ಯಾವಾಟಿಕೆಯನ್ನು ದಂಧೆಯನ್ನ ಮಾಡಿಕೊಂಡು ಹಣವನ್ನ ವಸೂಲಿ ಮಾಡುವಂತದ್ದು ಮತ್ತು ಬೇರೆ ರಾಜ್ಯಗಳಿಂದ ಕರೆದುಕೊಂಡು ಬಂದು ಇಲ್ಲಿ ಯುವತಿಯರನ್ನ ಕೂಡಿ ಹಾಕಿ ವೇಶ್ಯಾವಾಟಿಕೆ ದಂಧೆಗೆ ಬಳಸ್ಕೊಳ್ತಾರೆ ಬಳಸ್ಕೊಳ್ತಾ ಇರುವಂತಹ ಆರೋಪ ಸಾಕಷ್ಟು ಬಾರಿ ಕೇಳಿ ಬಂದಿತ್ತು. ಹಾಗಾಗಿ ಆ ಆ ಸ್ಪಾಗಳ ಮೇಲೆ ರೈಡ್ ಅನ್ನ ಮಾಡಿ ಪರಿಶೀಲನೆ ಮಾಡಿ ಈಗಾಗಲೇ ಕೂಡ ಬಾಂಗ್ಲಾದೇಶದ ಆ ಮಹಿಳೆಯರನ್ನ ಆ ರಕ್ಷಣೆ ಮಾಡುವಂತ ಕೆಲಸವನ್ನ ಕೂಡ ಈಗ CCB ಪೊಲೀಸರು ಮಾಡಿರುವಂತದ್ದು. ಜೊತೆಗೆ ಅಲ್ಲೇ ಏನು ಆ, ಆ, ವೇಶ್ಯಾವಾಟಿಕೆ ದಂಧೆಯಲ್ಲಿ ತೊಡಗಿರುವಂತ ವ್ಯಕ್ತಿಯನ್ನ ಕೂಡ ಓರ್ವ ವ್ಯಕ್ತಿಯನ್ನು ಕೂಡ ಬಂಧಿಸಿರುವಂತದ್ದು. ಅದಲ್ಲದೆ ಬೆಂಗಳೂರಿನ ಬಾರ್ಗಳು ಅಂದ್ರೆ ಬಾರ್ಗಳಲ್ಲಿ ಈಗಾಗಲೇ ಬೆಂಗಳೂರಿನಲ್ಲಿ ಡ್ಯಾನ್ಸ್ ಗಳನ್ನ ರದ್ದು ಮಾಡಲಾಗಿದೆ. ಡ್ಯಾನ್ಸ್ ಗಳಿಗೆ ಯಾವುದೇ ರೀತಿಯಾದಂತಹ ಪರ್ಮಿಷನ್ ಇಲ್ಲ ಮತ್ತು ಡ್ಯಾನ್ಸ್ ಬಾರ್ಗಳಿಗೆ ಯಾವುದೇ ರೀತಿಯಾದಂತಹ ಅನುಮತಿ ಕೂಡ ಇಲ್ಲ. ಆದ್ರೆ ಕೆಲವೊಂದಿಷ್ಟು ಬಾರ್ಗಳು ಅಶೋಕ್ ನಗರ, ಕಬ್ಬನ್ ಪಾರ್ಕು, ಆ ಈ ಈ ಏರಿಯಾ ಏನಿದೆ, ಸೆಂಟ್ರಲ್ ಡಿವಿಷನ್ ಏರಿಯಾ ಏನಿದೆ, ಈ ಭಾಗದಲ್ಲಿ ಡ್ಯಾನ್ಸ್ ಬಾರ್ಗಳು ಆಕ್ಟಿವ್ ಆಗಿರುವಂತದ್ದು. ರಾತ್ರಿ ವೇಳೆ ತುಂಡು ಬಟ್ಟೆಯನ್ನ ಆ, ಮಹಿಳೆಯರಿಗೆ ತೊಡಿಸಿ ಡ್ಯಾನ್ಸ್ ಮಾಡುವಂತದ್ದು, ಮಜಾ ಮಾಡುವಂತ ಅಂತವು ಸಾಕಷ್ಟು ದೂರುಗಳು ಬಂದಿತ್ತು. ಆ ಹಿನ್ನೆಲೆಯಲ್ಲಿ ದಾಳಿಯನ್ನ ಮಾಡಿ ನಿನ್ನೆಯ ದಿವಸ ಪರಿಶೀಲನೆ ಮಾಡುವಂತ ಕೆಲಸವನ್ನ ಕೂಡ ಮಾಡಿರುವಂತದ್ದು. ದಾಳಿ ವೇಳೆಯಲ್ಲಿ ಬಾರ್ನಲ್ಲಿ ಡ್ಯಾನ್ಸ್ ಮಾಡುವಂತದ್ದು ಪತ್ತೆಯಾಗಿರುವಂತದ್ದು. ಜೊತೆಗೆ ಅವರ ವಿರುದ್ಧ ಈಗಾಗಲೇ ಕ್ರಮಕ್ಕೂ ಕೂಡ ಪೊಲೀಸರು ಮುಂದಾಗಿರುವಂತದ್ದು. ಕಾವ್ಯ.
Yes, thank you Basavaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.